ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೊನೆಗೂ ಮಾಜಿ ಸಚಿವ ಹಾಲಿ ವಿಧಾನ ಪರಿಷತ್ ಸದಸ್ಯ ಸಿ ಟಿ ರವಿ ಅವರಿಗೆ ಕರ್ನಾಟಕ ಉಚ್ಚ ನ್ಯಾಯಾಲಯ ಮಧ್ಯಂತರ ಜಾಮೀನನ್ನು ದಯಪಾಲಿಸಿದೆ. ಆನರೇಬಲ್ ಜಸ್ಟಿಸ್ ಉಮಾ ಅವರ ಪೀಠದಲ್ಲಿ ನಡೆದ ವಿಚಾರಣೆಯ ಸಂದರ್ಭದಲ್ಲಿ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ತಾರೆ ಆನರೇಬಲ್ ಜಸ್ಟಿಸ್ ಅವರು. ಹೇಳ್ತಾರೆ, ಯಾವುದೇ ಒಂದು ಪ್ರಕರಣ ಬಂದ ಸಂದರ್ಭದಲ್ಲಿ ಆರೋಪಿ ಅಂತ ಅನಿಸ್ಕೊಂಡ ವ್ಯಕ್ತಿಗೆ ನೋಟಿಸನ್ನು ಜಾರಿ ಮಾಡಬೇಕಾಗತ್ತೆ, ಸತ್ಯಾಸತ್ಯತೆಯನ್ನು ಪರಿಶೀಲನೆ ಮಾಡಬೇಕಾಗತ್ತೆ, ಅದಾದ ಮೇಲೆ ಆತನ ಬಂಧನ ಅಗತ್ಯವಿದೆಯಾ ನೋಡಿ ಬಂಧಿಸಬೇಕು. ಅದನ್ನು ಬಿಟ್ಟು ಇದು ಯಾವುದೇ ರೀತಿಯಾದಂಥ ಶಿಷ್ಟಾಚಾರವನ್ನು ಪಾಲಿಸಲಾರದೆ ಕೇವಲ ಒಂದು ಕಂಪ್ಲೇಂಟನ್ನು ಆಧರಿಸಿ ಈ ರೀತಿ ಬಂಧಿಸಿದ್ದು ತಪ್ಪು. ಎಲ್ಲಿದ್ದಾರೋ ಅಲ್ಲೇ ಅದೇ ಕ್ಷಣದಲ್ಲಿ ಅವರನ್ನು ಬಿಡುಗಡೆ ಮಾಡಬೇಕು ಅಂತ ಆದೇಶವನ್ನು ನೀಡಿದ್ದಾರೆ ಆನರೇಬಲ್ ಜಸ್ಟಿಸ್ ಉಮಾ ಅವರು. ಅಷ್ಟೇ ಅಲ್ಲ, ಆರೋಪಿ ಅಂತ ಕರೆಸ್ಕೊಳ್ತಾ ಇರುವಂಥ ಸಿ ಟಿ ರವಿ ಅವ್ರಿಗೆ ಷರತ್ತುಬದ್ಧ ಜಾಮೀನನ್ನು ನೀಡಿದ್ದಾರೆ. ನೀವು ಕಾಲ ಕಾಲಕ್ಕೆ ಯಾವಾಗ ತನಿಖಾಧಿಕಾರಿಗಳು ಕರೀತಾರೋ ಆವಾಗ ನೀವು ಹಾಜರಾಗಬೇಕು ಅಂತ. ಅದು ಸ್ವಾಭಾವಿಕವಾದಂಥ ಪ್ರಕ್ರಿಯೆ. ಯಾವುದೇ ಒಂದು ಮೊಕದ್ದಮೆ ಇದ್ದಂಥ ಸಂದರ್ಭದಲ್ಲಿ ತನಿಖೆಗೆ ಸಹಕರಿಸಬೇಕು ನೀವು ಅಂತ ಕೋರ್ಟು ಷರತ್ತನ್ನು ವಿಧಿಸುತ್ತೆ. ಪ್ರಶ್ನೆ ಅದಲ್ಲ. ಪ್ರಶ್ನೆ ನಿನ್ನೆ ಗಳಗಳ ಗಳಗಳ ಅಂತ LaxmiHebbalkar ಅವರು ಅತ್ತ ತಕ್ಷಣ ಇಡೀ ವಾತಾವರಣ ಹೇಗಾಗ್ಬಿಡ್ತು ಅಂದರೆ, ಈ ದೇಶದಲ್ಲಿ ಯಾವ ಮಹಿಳೆಯ ಮೇಲೆಯೂ ಶೋಷಣೆ ನಡೆಯೋದಿಲ್ಲ, ನಡೆದಿದ್ದು ಕೇವಲ ಮತ್ತು ಕೇವಲ LaxmiHebbalkar ಅವರ ಮೇಲೆ, ಅವರು ಹೇಳಿದ್ದು ಸತ್ಯ ಹರಿಶ್ಚಂದ್ರನ ಮೊಮ್ಮಗಳಿವರು ಅನ್ನುವ ರೀತಿಯಲ್ಲಿ ಅದನ್ನು ಬಿಂಬಿಸಲಾಯಿತು. ಹಾಗಂತ ನಾ ಸಿ ಟಿ ರವಿ ಅವರ ಪರವಾಗಿ ಮಾತಾಡ್ತಾ ಇಲ್ಲ. ಯಾವ ಹೇಳಿಕೆಯ ಬಗ್ಗೆ ಇಷ್ಟೆಲ್ಲ ಚರ್ಚೆ ನಡೀತಾ ಇದೆಯೋ ಅದರ ಬಗ್ಗೆ ಎಲ್ಲಿಯೂ ಇಲ್ಲಿಯವರೆಗೂ ದಾಖಲಾತಿಗಳನ್ನು ಯಾರೂ ಬಿಡುಗಡೆ ಮಾಡಿಲ್ಲ. ಬಹಳ ಮುಖ್ಯವಾಗಿ ಗಮನಿಸಬೇಕಾದಂಥ ವಿಚಾರ. ಎರಡನೆಯದಾಗಿ, ಸ್ವತಃ ಇದರ ಬಗ್ಗೆ ತೀರ್ಮಾನ ಮಾಡಬೇಕಾದಂಥ ಸಭಾಪತಿಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳಲಾಗಿಲ್ಲ, ಸಭಾಪತಿಗಳ ಹೇಳಿಕೆಯನ್ನು ಪರಿಗಣನೆಗೆ ತೆಗೆದುಕೊಳ್ಳಲಾಗಿಲ್ಲ. ಸ್ವತಃ ಸಭಾಪತಿಗಳಾದಂಥ ಬಸವರಾಜ ಹೊರಟ್ಟಿಯವರು ಅವರ ಆತ್ಮಸಾಕ್ಷಿಗೆ ಅನುಗುಣವಾಗಿ ಯೋಚನೆ ಮಾಡಬೇಕೇ ವಿನಾ ಇದಕ್ಕೆ ಸಾಕ್ಷ್ಯಾಧಾರ ಇಲ್ಲಿ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹೀಗಾಗಿ ಒಂದು ಪ್ರಕರಣ ನಡೆದ ಸಂದರ್ಭದಲ್ಲಿ ಅದರ ಸತ್ಯಾಸತ್ಯತೆಯನ್ನು ಪರಿಶೀಲಿಸಬೇಕು, ಅದಾದ ಮೇಲೆ ಇದರ ತೀವ್ರತೆ ಏನಂತ ಪರಿಗಣನೆ ಮಾಡಿ ಅದಕ್ಕೆ ತಕ್ಕ ಹಾಗೆ ನಡೆದುಕೊಳ್ಳಬೇಕಾದಂಥ ಅಗತ್ಯತೆ ಸರ್ಕಾರಕ್ಕಿರುತ್ತದೆ. ಒಂದು ವೇಳೆ ಸಿ ಟಿ ರವಿ ಈ ರೀತಿ ಮಾತನಾಡಿದ ಸಂದರ್ಭದಲ್ಲಿ ಸ್ವತಃ ಮುಖ್ಯಮಂತ್ರಿಯವರು ಮಧ್ಯಪ್ರವೇಶ ಮಾಡಲಿಕ್ಕೆ ಬೇಕಾದಷ್ಟು ಅವಕಾಶ ಇತ್ತು. ಸಿ ಟಿ ರವಿ ಏನು Siddaramaiah ನವ್ರು ಹೊಸಬರಲ್ಲ, Siddaramaiah ಸಿ ಟಿ ರವಿ ಅವ್ರಿಗೇನು ಹೊಸಬರಲ್ಲ, LaxmiHebbalkar ಸಿ ಟಿ ರವಿಗೇನು ಹೊಸಬರಲ್ಲ, ಸಿ ಟಿ ರವಿ ಹೆಬ್ ಹೆಬ್ಬಾಳ್ಕರ್ಗೇನು ಹೊಸಬರಲ್ಲ. ಇದೆಲ್ಲವೂ ಮಾತುಕತೆಯ ಮೂಲಕ ಬಗೆಹರಿಬಹುದಾದಂಥ, ವೈಮನಸ್ಯವನ್ನು ತೊಡೆದು ಹಾಕಬಹುದಾದಂಥ ವಿಚಾರ ಆಗಿದ್ದು, ಇದು ಏನೋ ರಾಜ್ಯದಲ್ಲಿ ದೊಡ್ಡ ಅನ್ಯಾಯ ಆಗಿದೆ ಅನ್ನುವಂಥ ರೀತಿಯಲ್ಲಿ ಒಬ್ಬ ಕ್ರಿಮಿನಲ್ನ ರೀತಿಯಲ್ಲಿ ಆತನನ್ನು ಬಿಂಬಿಸಿ ಆತನ ಮೇಲೆ ದಾಳಿಯನ್ನು ಮಾಡಿ ಆತನ ರಕ್ತ ಆತನಿಗೆ ರಕ್ತಸ್ರಾವ ಆಗ್ತಾ ಇದ್ರೂ ಕೂಡ ಮೂರುವರೆ ಗಂಟೆಗಳ ಕಾಲ ಯಾವುದೇ ಔಷಧೋಪಚಾರ ಪ್ರಥಮ ಚಿಕಿತ್ಸೆ ಮಾಡಲಾರದೆ, ರಾತ್ರಿ ಸ್ಟೇಷನ್ನಲ್ಲಿ ಕೂಡಿಡಲಾರದೆ ಕಂಡ ಕಂಡ ಪೊಲೀಸ್ ಸ್ಟೇಷನ್ಗಳಿಗೆಲ್ಲ ಅವರನ್ನು ಸುತ್ತಾಕಿಸಿ ಎಲ್ಲಿ ನನ್ನ ಕೊಲೆ ಮಾಡ್ತೀರಾ ಅಂತ ಅವರು ಸಿ ಟಿ ರವಿ ಕೇಳಲಿಕ್ಕೆ ಶುರು ಮಾಡ್ತಾರೆ. ಒಬ್ಬ ವ್ಯಕ್ತಿಯ ಮೇಲೆ ಮೊಕದ್ದಮೆ ಇದ್ದ ಸಂದರ್ಭದಲ್ಲಿ ಮಾರನೇ ದಿವಸ ಆತನನ್ನು ನ್ಯಾಯಾಲಯದ ಮುಂದೆ ಹಾಜರುಪಡಿಸಬೇಕಾದ ಸಂದರ್ಭದಲ್ಲಿ ಆತನ ಭದ್ರತೆಯನ್ನು ನೋಡ್ಕೊಳ್ಬೇಕಾದಂಥ ಜವಾಬ್ದಾರಿ ಆಯಾ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿರುತ್ತೆ. ಅದು ಹಿರೇಬಾಗೇವಾಡಿ ಪೊಲೀಸ್ ಸ್ಟೇಷನ್ ಇರ್ಬೋದು, ಯಾವುದೇ ಪೊಲೀಸ್ ಸ್ಟೇಷನ್ ಇರ್ಬೋದು. ಆದರೆ ರಾತ್ರಿ ಅವರನ್ನು ಜೀಪಿನಲ್ಲಿ, ವ್ಯಾನ್ನಲ್ಲಿ ಕೂರಿಸ್ಕೊಂಡು ಕಂಡ ಕಂಡ ಕಡೆ ಸುತ್ತಾಡಿಸ್ಕೊಂಡು ಕಂಡ ಕಂಡ ಕಡೆ ಕೆಳಗಡೆ ಇಳಿಸಿ ಇವರ ಮೇಲೆ ನಡೆಸ್ತಾ ಇದ್ದಂಥ ಷಡ್ಯಂತ್ರವೇನು ಎನ್ನುವುದು ಈಗ ಬಯಲಾಗಬೇಕಾದಂಥ ಅನಿವಾರ್ಯತೆ ಇರುವಂಥ ಸಂದರ್ಭ ಇದು. ಇವತ್ತು ಏನಾಗಿದೆ, Congress ಸರ್ಕಾರದ ಸಂದರ್ಭದಲ್ಲಿ ಯಾರೇ ಇವರ ಸರ್ಕಾರದ ವಿರುದ್ಧ ಧ್ವನಿಯನ್ನೆತ್ತಿದ್ರೆ, ಯಾರ ಬಗ್ಗೆಯೇ ಮಾತನಾಡಿದ ತಕ್ಷಣ ಅವರ ಧ್ವನಿಯನ್ನ ಅಡಗಿಸುವಂಥ ಪ್ರಯತ್ನ ಪ್ರತಿ ದಿವಸ ನಡೀತಾ ಇದೆ. ಸರ್ಕಾರ ಬಂದ ದಿವಸವೇ ಪ್ರಿಯಾಂಕ್ ಖರ್ಗೆ ಒಂದು ಮಾತು ಹೇಳಿದ್ರು, ಬಹಳಷ್ಟು ಜನ ನೆನಪಿಟ್ಟಿದ್ರು ಎಲ್ಲೋ ಗೊತ್ತಿಲ್ಲ, ನಾನು ನೂರಕ್ಕೆ ನೂರಷ್ಟು ನೆನಪಿಟ್ಟಿರುವಂಥ ವಿಚಾರ ಏನು ಅಂದರೆ, ಸಂಬಂಧವೇ ಇರಲಾರ್ದ ವ್ಯಕ್ತಿ ಚಕ್ರವರ್ತಿ ಸೂಲಿಬೆಲೆಯನ್ನು ಒದ್ದು ಒಳಗಡೆ ಹಾಕ್ತೀನಿ ಅಂತ ಈ ಮನುಷ್ಯ ಹೇಳ್ತಾರೆ ಪ್ರಿಯಾಂಕ್ ಖರ್ಗೆ. ಯಾವುದೇ ಕಾರಣಕ್ಕೂ ಸಂಬಂಧ ಇರಲಿಲ್ಲ, ಯಾವುದೇ ಪ್ರಕರಣ ಇರಲಿಲ್ಲ, ಏನೂ ಘಟನಾವಳಿಗಳು ನಡೆದಿರಲ್ಲ. ಚಕ್ರವರ್ತಿ ಸೂಲಿಬೆಲೆ ಸರ್ಕಾರದ ವಿರುದ್ಧ ಯಾವುದೇ ಹೇಳಿಕೆಯನ್ನು ಕೊಟ್ಟಿರಲಿಲ್ಲ. ಆದರೆ ಚಕ್ರವರ್ತಿ ಸೂಲಿಬೆಲೆ ಅಂತ ವ್ಯಕ್ತಿಗಳನ್ನ ಒದ್ದು ಒಳಗಡೆ ಹಾಕ್ತೇವೆ ಇನ್ನು ಮುಂದೆ ನಾವು ಅನ್ನುವಂಥ ಮಾತನ್ನ ಪ್ರಿಯಾಂಕ್ ಖರ್ಗೆ ಅವತ್ತು ಹೇಳಿದರು. ಅದಾದ ಮೇಲೆ ನಡೆದ ವಿದ್ಯಮಾನಗಳನ್ನು ಗಮನಿಸ್ತವನೇ. ಪ್ರತಿಯೊಂದು ವಿದ್ಯಮಾನದಲ್ಲಿಯೂ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ಧ್ವನಿಯನ್ನು ಹತ್ತಿಕ್ಕುವಂಥ ಕೆಲಸ ನಡೆದಿದೆ. ಎಲ್ಲಿಯೋ ಉತ್ತರ ಪ್ರದೇಶ, ಪಂಜಾಬ್ದಲ್ಲಿರುವಂಥ ಸೋಷಿಯಲ್ ಮೀಡಿಯಾದವ್ರನ್ನ ಹಿಡ್ಕೊಂಬರ್ಲಿಕ್ಕೆ ಇಲ್ಲಿಂದ ಪೊಲೀಸರನ್ನ ಅಲ್ಲಿ ಕಳಿಸಲಾಗತ್ತೆ. ಇಲ್ಲಿಯ ಸಾಮಾಜಿಕ ಜಾಲತಾಣದಲ್ಲಿ ಯಾರಾದರೂ ಒಂದೇ ಒಂದು ಕಮೆಂಟನ್ನು ಹಾಕಿದ ತಕ್ಷಣ ಅವ್ರ ಮೇಲೆ ಮೊಕದ್ದಮೆಯನ್ನು ಹೇರುವಂಥ ಕೆಲಸ ನಡೆಯುತ್ತೆ. ನಿರಂತರವಾಗಿ ನಿರಂಕುಶ ಪ್ರಭುತ್ವವನ್ನು Congress ಸರ್ಕಾರ ನಿರಂತರವಾಗಿ ಇವತ್ತು ಮಾಡ್ಕೊಂಡು ಬರ್ತಾ ಇದೆ. ಅದರ ಬಲಿಪಶುವಾಗಿರುವುದು ಇವತ್ತು C T Ravi. C T ರವಿಯನ್ನು ಯಾವ ರೀತಿ ನಡೆಸಿಕೊಳ್ಳಲಾಯಿತು ಪೊಲೀಸರಿಂದ ಅಂದರೆ, ಒಬ್ಬ ಪಕ್ಕಾ ಕ್ರಿಮಿನಲ್ ಯಾರಿದಾರಲ್ಲ ಅವ್ರನ್ನ ಯಾವ ರೀತಿ ನಡೆಸ್ಕೋಬೇಕು ಆ ರೀತಿ ಪೊಲೀಸರು ನಿನ್ನೆಯಿಂದ ನಡೆಸ್ಕೊಂಡು ಬಂದರು. ಕೋರ್ಟಿನಲ್ಲಿ ವಿಚಾರಣೆ ನಡೆಯುತ್ತೆ, Belagavi J M F C ಕೋರ್ಟಲ್ಲಿ ನೇ ವಿಚಾರಣೆ ನಡೆಯುತ್ತೆ. ಆನರೇಬಲ್ ಜಸ್ಟಿಸ್ ಅವರು ಅಲ್ಲಿ ಜೋಸೆಫ್ ಅಂತೇಳಿ ಮಹಿಳೆ ಅವರು ವಿಚಾರಣೆಯನ್ನು ಮಾಡ್ತಾ ಇರ್ತಾರೆ. ವಕೀಲ ಜಿರ್ಲಿ ಅವರು ವಕೀಲ ತಮ್ಮ ವಾದವನ್ನು ಮಂಡನೆ ಮಾಡ್ತಾರೆ. ಒಂದು ವಾದವನ್ನು ಮಂಡನೆ ಮಾಡ್ತಾ ಸ್ಪಷ್ಟವಾಗಿ ತಾಂತ್ರಿಕವಾಗಿ ಇರುವಂಥ ಎಲ್ಲ ವಿಚಾರಗಳನ್ನು ಅವ್ರು ಹೇಳ್ತಾ ಹೋಗ್ತಾರೆ. ಹೇಗೆ ಈ ಕೇಸ್ಗೆ ಮೆರಿಟ್ ಇಲ್ಲ ಅನ್ನುವಂಥ ಮಾತನ್ನು ಒಂದೊಂದಾಗಿ ಒಂದೊಂದಾಗಿ ಅಂಶಗಳನ್ನ ಬಿಚ್ಚಿಡ್ತಾ ಹೋಗ್ತಾರೆ. ಅದಾದ ಮೇಲೆ ಇವರಿಗೆ ಜಾಮೀನು ಸಿಕ್ಬಿಡತ್ತೆ ಅಂತ ಎಲ್ಲರೂ ಪರಿಭಾವಿಸಿರ್ತಾರೆ. ಯಾಕೆಂದ್ರೆ ಈತ ಒಬ್ಬ ಕ್ರಿಮಿನಲ್ ಅಲ್ಲ, ಈತನ ಮೇಲೆ ಈ ರೀತಿಯಾದಂಥ ಆರೋಪಗಳಿಂದ ಈತ ಜೈಲಿಗೆ ಹೋದ ಎಲ್ಲ ದಾಖಲಾತಿಗಳಿಲ್ಲ. ಹಾಗಿರುವ ಸಂದರ್ಭದಲ್ಲಿ ಕೋರ್ಟು ಮಧ್ಯಾಹ್ನಕ್ಕೆ ಇದನ್ನು ಮುಂದೂಡತ್ತೆ. ಮಧ್ಯಾಹ್ನ ಮೂರು ಗಂಟೆಗೆ ಜಾಮೀನು ಲಭ್ಯ ಆಗತ್ತೆ ಅಂತ ಎಲ್ಲರೂ ಪರಿಭಾವಿಸಿರ್ತಾರೆ. ಏಕೆಂದರೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಮರ್ಡರ್ ಬರ್ಬರವಾಗಿ ಮರ್ಡರ್ ಮಾಡಿದಂಥವ್ರಿಗೆ ಜಾಮೀನು ಸಿಕ್ಕಿರುವಂಥ ದಾಖಲಾತಿಗಳು ನಮ್ಮ ಕರ್ನಾಟಕದಲ್ಲೇ ಇದ್ದಾವೆ. ಹಾಗಿರುವಾಗ ಈ ವ್ಯಕ್ತಿಗೆ ಜಾಮೀನು ಲಭ್ಯ ಆಗತ್ತೆ ಅಂತ ಎಲ್ಲರೂ ಪರಿಭಾವಿಸ್ತಾರೆ. ಇದ್ದಕ್ಕಿದ್ದ ಹಾಗೆ ಪ್ರತಿನಿ ಪ್ರತಿನಿಧಿಗಳ ವಿಶೇ ಪ್ರಜಾಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಇದನ್ನು ಸ್ಥಳಾಂತರಿಸಲಾಗತ್ತೆ.
ಅಲ್ಲಿಗೆ ಮುಗಿಯೋದಿಲ್ಲ ಪ್ರಕರಣ. ಅದಾದ ಮೇಲೆ ಪೊಲೀಸರು ಇಲ್ಲಿಂದ ಅವ್ರನ್ನ ಕರ್ಕೊಂಡು ಹೋಗುವ ಪ್ರಕ್ರಿಯೆ ನಡೆಯುತ್ತೆ. ಬೆಳಗಾವಿ ಟು ಬ್ಯಾಂಗ್ಳೂರ್. ಶನಿವಾರ ಭಾನುವಾರ ರಜಾ ಇದೆ, ನೋಡಿ ಹೇಗಿದೆ ಪ್ರಕರಣ. ಅದಾದಮೇಲೂ ವೀಕೆಂಡ್ನಲ್ಲಿ ಪ್ರಕರಣಗಳನ್ನ ತೆಗೆದುಕೊಳ್ಬೋದು, ಅದು ಬೇರೆ ವಿಚಾರ. ವಾಸ್ತವ ಸ್ಥಿತಿಯನ್ನು ಹೇಳ್ತೀನಿ. ಅದಾದ ಮೇಲೆ ಯಾವ ಸ್ಥಿತಿ ವಾತಾವರಣ ನಿರ್ಮಾಣ ಆಗುತ್ತೆ, ಎಷ್ಟು ಸಂದಿಗ್ಧತೆ ಉಂಟಾಗತ್ತೆ ಅಂದರೆ ಸಿ ಟಿ ರವಿಯನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಯಾರು ಬೇಕಾದ್ರೂ ಹೇಳ್ಬೋದು. ಅಂಥ ವಿದ್ಯಮಾನಗಳು ನಡೀಲಿಕ್ಕೆ ಶುರುವಾಗ್ತವೆ. ಒಂದು ಕಡೆ ಅವರ ಬಂಧನವನ್ನು LaxmiHebbalkar ಅವರ ಕುರಿತಾಗಿ ಪರವಾಗಿ ಡಿ ಕೆ ಶಿವಕುಮಾರ್ ನಿರಂತರವಾಗಿ ಹೇಳಿಕೆಗಳನ್ನು ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಯಾವ ರೀತಿ ಹೇಳಿಕೆ ಕೊಡ್ತಾರೆ, ಅವ್ರನ್ನ ಹೊಡಿಲಿಕ್ಕೆ ಬಂದದ್ದು ಅವರ ಆಪ್ತ ಸಹಾಯಕರೆಲ್ಲ ಸೇರಿ ಇವ್ರ ಮೇಲೆ ದಾಳಿ ಮಾಡ್ಲಿಕ್ಕೆ ಬಂದದ್ದು ಸರಿ ಅನ್ನುವ ರೀತಿಯಲ್ಲಿ ಅವ್ರ ಹೇಳಿಕೆಗಳು ಶುರುವಾಗ್ತವೆ. ಮತ್ತೊಂದು ಕಡೆ Siddaramaiah ಮುಖ್ಯಮಂತ್ರಿ ಅವ್ರು ಹೇಳಿದ್ದು ನಿಜ ಆಗಿದ್ರಿಂದಲೇ ತಾನೇ ರೀ ನಾವು ಬಂಧನ ಮಾಡಿದ್ದು ಅಂತ ಅವ್ರು ಹೇಳ್ತಾರೆ. ನೋಡಿ ಹೇಗಿದೆ. ಈಗೆಲ್ಲ ಹೇಳಿದ ಮೇಲೆ ಈ ಪ್ರಕರಣ ಬೆಂಗಳೂರಿಗೆ ಶಿಫ್ಟ್ ಆಗ್ತಾ ಇದೆ ಅನ್ನುವ ಸಂದರ್ಭದಲ್ಲಿ ಅದೃಷ್ಟವಶಾತ್ ಹೈಕೋರ್ಟಿನಲ್ಲಿ ಇವರ ಜಾಮೀನಿಗಾಗಿ ಅರ್ಜಿಯನ್ನು ಹಾಕಿದ ಸಂದರ್ಭದಲ್ಲಿ ಕೋರ್ಟು ಇದರ ಕುರಿತು ವಾದ ಪ್ರತಿವಾದಗಳನ್ನು ಆಲಿಸುತ್ತೆ. ಆಲಿಸಿದ ಮೇಲೆ ಈ ರೀತಿ ಬಂಧನ ತಪ್ಪಿದು ಅಂತ ಹೇಳುತ್ತೆ. ಅಷ್ಟೇ ಅಲ್ಲ, ಯಾವುದೇ ಒಬ್ಬ ವ್ಯಕ್ತಿಯ ಮೇಲೆ ಪ್ರಕರಣ ಇದ್ದ ಸಂದರ್ಭದಲ್ಲಿ ಆತನಿಗೆ ನೋಟಿಸ್ ಜಾರಿ ಮಾಡಲಾರದೆ ಹೀಗೆ ಬಂಧಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನು ಹೇಳುತ್ತೆ. ಈಗ ಪ್ರಶ್ನೆ ಇರೋದು, ರಾತ್ರಿ ಸಿ ಟಿ ರವಿ ಅವ್ರನ್ನ ಕರ್ಕೊಂಡು ಪೊಲೀಸರು ಎಲ್ಲ ಕಡೆ ಅಲದ್ರಲ್ಲ, ಯಾಕೆ ಅಲಿದರು ಅನ್ನುವಂಥ ವಿಚಾರ ಗೊತ್ತಾಗಬೇಕು. ಎರಡನೇದು, ಪೊಲೀಸರಿಗೆ ನಿರಂತರವಾಗಿ ಕರೆಗಳು ಬರ್ಲಿಕ್ಕೆ ಬರ್ಲಿಕ್ಕೆ ಶುರು ಆಗಿದ್ವಲ್ಲ, ಗೈಡ್ ಮಾಡ್ತಾ ಇದ್ರಲ್ಲ ಪೊಲೀಸರಿಗೆ ಏನೇನು ಮಾಡಬೇಕು ಅಂತ ದಬಾವಣೆ ಮಾಡಿ ಹೇಳ್ತಾ ಇದ್ರಲ್ಲ, ಯಾರು ಹೇಳ್ತಾ ಇದ್ರು, ಯಾಕೆ ಹೇಳ್ತಾ ಇದ್ರು, ಇದರ ಹಿಂದಿರುವಂಥ ಉದ್ದೇಶ ಏನು? ಸ್ವತಃ ಸಿ ಟಿ ರವಿ ಹೇಳುವ ಪ್ರಕಾರ ಇವರ ಕೊಲೆ ಮಾಡಲಿಕ್ಕೆ ಪ್ರಯತ್ನ ನಡೀತಾ ಇತ್ತು, ಎನ್ಕೌಂಟರ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಈತನನ್ನು ನಡು ಬೀದಿಯಲ್ಲಿ ಕೂಡಿಸಲಾಗಿದೆ, ಆ ನಡು ಬೀದಿಯಲ್ಲಿ ಟಾರ್ಚ್ ಹಾಕಲಾಗಿದೆ, ಸುತ್ತಲೂ ಪೊಲೀಸರು ನಿಂತಿದ್ದಾರೆ. ನೋಡಿದರೆ ಈತನನ್ನು ಅಟ್ಟಿಸ್ಕೊಂಡೋಗಿ ಹೊಡೆಯುವಂಥ ಎಲ್ಲ ಲಕ್ಷಣಗಳು ಅದರಲ್ಲಿ ಕಾಣಿಸ್ತಾ ಇದ್ದಾವೆ. ಅಂಥ ಯಾವುದೇ ಘಟನೆ ನಡೆಯಲಾರದೆ ಮಾರನೇ ದಿವಸ ಇವರನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಲಾಯಿತು. ಈಗ ಹೈಕೋರ್ಟ್ ಬೇಲ್ ನೀಡಿದೆ. ಈ ಸಂಚಿಕೆ ಮಾಡುವ ಸಂದರ್ಭದಲ್ಲಿ ಇನ್ನೂ ಆತನ ಬಿಡುಗಡೆಯಾಗಿಲ್ಲ. ಕೋರ್ಟ್ ಆದೇಶವನ್ನು ಪಾಲಿಸಿ ಆತ ಎಲ್ಲಿದ್ದಾರೋ ಅಲ್ಲಿ ಬಿಡುಗಡೆ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಇಲ್ಲದೆ ಹೋದರೆ ಇದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಸರ್ಕಾರ ಇನ್ನಾದರೂ ಈ ರೀತಿಯಾದಂಥ ನಿರಂಕುಶ ಪ್ರಭುತ್ವವನ್ನು ಮೆರೆಯುವುದನ್ನು ನಿಲ್ಲಿಸಬೇಕು. ಎರಡನೇದಾಗಿ, ಭಾರತೀಯ ಜನತಾ ಪಾರ್ಟಿ ಒಡೆದ ಮನೆಯಾಗಿ ಕೂತಿದೆ, ನುಚ್ಚು ನೂರಾಗಿ ಕೂತಿದೆ, ಒಗ್ಗಟ್ಟಿರಲಾರದ ಸ್ಥಿತಿಯಲ್ಲಿದೆ. ಅವ್ರನ್ನ ಕಂಡ್ರೆ ಇವ್ರಿಗಾಗಲ್ಲ, ಇವ್ರನ್ನ ಕಂಡ್ರೆ ಅವ್ರಿಗಾಗಲ್ಲ, ಅವ್ರ ಮೇಲೆ ಇವ್ರು ಇವ್ರಿಗೆ ಈರ್ಷೆ, ಇವ್ರ ಮೇಲೆ ಅವ್ರಿಗೆ ಸೈಡು, ಅವ್ರ ವಿರುದ್ಧ ಇವ್ರು ಸ್ಟೇಟ್ಮೆಂಟ್ ಕೊಡ್ತಾರೆ, ಇವ್ರ ವಿರುದ್ಧ ಅವ್ರು ಸ್ಟೇಟ್ಮೆಂಟ್ ಕೊಡ್ತಾರೆ. ಒಂದು ಸದೃಢ ವಿರೋಧ ಪಕ್ಷ ಇಲ್ಲದ ಸಂದರ್ಭದಲ್ಲಿ ಆಡಳಿತ ಪಕ್ಷಗಳು ಈ ರೀತಿಯದಾದಂಥ ಗೂಂಡಾಗಿರಿ ಮಾಡುವ ಸಾಧ್ಯತೆ ಇರ್ತವೆ. ಈಗಲಾದರೂ ಭಾರತೀಯ ಜನತಾ ಪಾರ್ಟಿಯ ನಾಯಕರು ಅರ್ಥ ಮಾಡ್ಕೊಳ್ಬೇಕಾದ ಸಂದರ್ಭ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.